ಫೋನ್ ತಗೊಂಡು. ಏಯ್ ಹೋಗ, ಏನಂದ ಏನಂದ ಯಾರು ನೀವು?
ನಮ್ಮ ಮೇಲೆ ಯಾಕೆ ಮಾಡ್ತೀರಾ? ಏ ಉಂಡ್ರಾ ಉಂಡ್ರಾ.
ನೀನು ಯಾರು?
ಯಾರು ಏರಿಯಾ ಕೌನ್ಸಿಲರ್ ಯಾರು ನೀವು?
ಕ್ಯಾಮ್ರಾ ಯಾಕೆ ಮುಟ್ತಾ ಇರೋದು ನೀನು? ಯಾವ ಕೌನ್ಸಿಲರ್ ಕ್ಯಾಮ್ರಾ ಯಾಕೆ ಮುಟ್ತೀಯ ನೀನು?
ಏಯ್ ನೀವು ಯಾರು?
ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ?
ಕ್ಯಾಮ್ರಾ ಬಂದು ನೀವು ಯಾರು?
ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ ನೀನು?
ಯಾಕೆ ನೀವು ಬಂದ್ರು ಇಲ್ಲಿ?
ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ?
ಏಯ್
ಏ ಉಂಡ್ರಾ, ನೀವು ಉಂಡ್ರಾ, ನೀವು ಉಂಡ್ರಾ.
ಏನೇ ಕ್ಯಾಮ್ರಾ ಯಾಕೆ ಮುಟ್ತೀಯ ನೀನು?
ಅಲ್ಲಿ ಅಧಿಕಾರಿಗಳು ಬಂದಿದ್ದಾರೆ, ಅಧಿಕಾರಿಗಳು
ಅವ್ರು ಮಾತಾಡು.
ಬರೀ ದುಡ್ಡಿಗೆ ಬರ್ತೀರಾ ನೀವು?
ಬಂದಿದ್ದಾರೆ, ಅಧಿಕಾರಿಗಳು ಬಂದಿದ್ದಾರೆ, ಹೋಗೋಣ.
ಏಯ್
ಅಧಿಕಾರಿಗಳು ಬಂದಾರ, ಅವ್ರು ಹೋಗು.
ದುಡ್ಡಿಗೆ ಬರ್ತೀರಾ ನೀವೆಲ್ಲ?
ಯಾರ ಹತ್ರ ದುಡ್ಡು ತಗೊಂಡಿದ್ದು?
ಏಯ್ ನಿಮ್ಮ ಕೆಲಸ ಇದೆ ಕಂತ್ರಿ ಕೆಲಸ ಮಾಡೋದು ನೀವೇ.
ಯಾರು? ಎಲ್ಲಿ
ಯಾವ ಕಡೆ ಹೋಗೋ ದುಡ್ಡು,
ಅಧಿಕಾರಿಗಳು ಬಂದಿದ್ದಾರೆ, ಹೋಗೋಣ.
ಎಲ್ಲಿ?
ಯಾವ ಕಡೆ ಹೋಗೋ ದುಡ್ಡು.
ಉಂಡ್ರ ನೀವು ಅಲ್ರ.
ಹಾಂ ಏಯ್ ಹೋಗ ಫಸ್ಟ್.
ಅಧಿಕಾರಿಗಳನ್ನ ಬಂದಿದ್ದಾರೆ, ಹೋಗೋಣ.
ಏಯ್ ದೂರ ಹೋಗು ನೀವು. ಏ ಯಾರಪ್ಪ ನೀವು ಗುಡ್ಡ ಬೀಳ್ತೀರಾ ನೀವು? ಏನು ನಿನ್ನ ಕ್ಯಾಮ್ರಾ ತಗೊಂಡು ಬಂದ್ಬಿಟ್ಟು ಇದಲ್ಲ ಬರೀ ಎಲ್ಲಿ ನೋಡಿದ್ರೆ ಕರಪ್ಷನ್ನು, ಎಲ್ಲಿ ನೋಡಿದ್ರೆ ದುಡ್ಡು ತಗೊಂಡು ಇದು ಮಾಡ್ತಾ ಇದ್ದೀರಾ ನೀವೆಲ್ಲ.
ಇಲ್ಲ ಅಣ್ಣ.
ಹೋಗ ಇಲ್ಲಿ ಲೋಕಲ್ ಇರೋರು ಕರಿ, ಕ್ಯಾಮ್ರಾ ತಗೊಂಡು ಹೋಗೋ, ಸುಮ್ಮನೆ ಬೇಡ, ಇಶ್ಯೂ ಮಾಡಬಾರ್ದು. ಹೇಳ್ತೀನಿ ನೋಡಿ. ಎಲ್ಲಿ ನೋಡಿದ್ರೆ ಅಲ್ಲಿ ಅಲ್ಲಿ ಕಳ್ತನ ಮಾಡ್ತಾರೆ ಏನನ್ನೋ ನೋಡಿ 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 ಮೈಸೂರಲ್ಲಿ ಅದೆಲ್ಲ ಮಾಡಿ. ಪಾಪ ಬಡವರು ಏನೋ ಒಂದು ಎರಡು ಸಿಲಿಂಡರ್ ಮಾಡ್ಕೊಂಡ್ರೆ ಅದು ದೊಡ್ಡ ಇದು ಅದು ಬಂದ್ಬಿಟ್ಟು ಹಂಗೆ. ಏನು ಕೆ ಜಿ ಎಫ್ ಕುಡಿಯಲ್ಲಿ ಇದೆಯಾ? ಹೋಗಿ ಕೋಲಾರ್ನಲ್ಲಿ ಹಿಡ್ಕೊಳ್ಳಿ ಹೋಗಿ. ಎಷ್ಟು ಅಂಗಡಿ ಇದೆ ಕೋಲಾರ್ನಲ್ಲಿ? ಹಾಂ ಏಯ್ ಗುಲಾಬ್ಪುರ ಏನಂಗೆ ಗಾಂಡ್ ಮಲಾತ್ ಮಾರೋಗನ ಚಿನ್ನಾಲಂಗೆ ಬಜ್ಜಂಗು. ಕೆ ಜಿ ಎಫ್ ಪುಸ್ತಕದಲ್ಲಿ ಇರೋದು ಹೋಗಿ ಕೋಲಾರ್ನಲ್ಲಿ ಮಾಡಯ್ಯ, ದಮ್ಮಿದ್ರೆ ಅಲ್ಲಿ ಮಾಡಿ ಮುಚ್ಚು ಬನ್ನಿ.
ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಹಾಂ
ನೀನು ಕ್ಯಾಮ್ರಾ ಮುಟ್ಟಕ್ಕೆ ಹೋಗಿ ಮುಟ್ಬೇಡ ಅಂತ.
ಯಾಕೆ ಬರೋದು ನೀವು? ಕ್ಯಾಮ್ರಾ ತಗೊಂಡು ಯಾಕೆ ಬರ್ತೀರಾ ನೀವು?
ನಾನು ಕ್ಯಾಮ್ರಾ ಹಾಕಿಲ್ಲ ಕೇಳಿ.
ಏ ದೀಪ, ನಾನು ಫೈವ್ ಗ್ಯಾರಂಟಿನಲ್ಲಿ ಇದ್ದೀನಿ ನೋಡಿ. ಸರಿ ನಿಮ್ಮ ಆರೋ ಸರಿ ಏನಿದೆ ಇಲ್ಲಿ ಡಿಸೈಡ್ ಮಾಡ್ತೀನಿ ನಾವು. ಸರಿ ಮೀಟಿಂಗ್ನಲ್ಲಿ ನಾನು ಬಿಡಲ್ಲ ಸರಿ. ನೀವೆಲ್ಲ ದುಡ್ಡು ತಗೊಂಡು ಇದು ಮಾಡ್ತೀರಾ ನೀವೆಲ್ಲ? ನೋಡಿ ಫೈವ್ ಗ್ಯಾರಂಟಿನಲ್ಲಿ ನಾನು ಇದ್ದೀನಿ ಸದಸ್ಯರು. ಮೀಟಿಂಗ್ನಲ್ಲಿ ಒಬ್ರಿಗೆ ಬಿಡಲ್ಲ ನಾವು. ಹೇಳ್ತೀನಿ ನೋಡಿ, ಇವ್ರಿಗೆಲ್ಲ ನೀವು ದುಡ್ಡು ಇದು ಮಾಡಿ ದುಡ್ಡು ತಗೊಂಡ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ ನೀವು? ಹಾಂ ನೀವು ಯಾಕ್ರಿ ಇವ್ರು ಕರ್ಕೊಂಡು ಬಂದ್ರು ನೀವು?
ಯಾರು ಸ್ವಾಮಿ? ನಮ್ಮ ಮಾಹಿತಿಗಳು ನಾವು ಬಂದಿದ್ದೀವಿ, ದಯವಿಟ್ಟು ಮಾತಾಡಬೇಡಿ ಹತ್ರ ಎಲ್ಲ.
ಏಯ್ ನೀವು ನಿಮ್ಗಿಲ್ವಾ ಪವ ನಿಮ್ಮ ಪವರ್ ಇಲ್ವಾ ಬಂದ್ ಮಾಡೋಕ್ಕೆ? ಈ ಥರ ಕ್ಯಾಮ್ರಾ ತಗೊಂಡು ಬರೋದು, ಹತ್ತು ಸಾವಿರ ಕೊಡಿ ಇಪ್ಪತ್ತು ಸಾವಿರ ಅಂತ ಕೇಳೋದು.
ನಾನು ಫೋನ್ ಮಾಡು, ಇದ್ದೀರಾ? ಫೋನ್ ಮಾಡು.
ಕರಿ ಕರಿ, ಯಾರು ಕರೀತೀರಿ ಕರಿ ನೀವು.
ಬರೀ ದಂಧ ಆಗ್ಬಿಟ್ಟಿದೆ ಯಾವ ಕಡೆನೂ. ಬಡವರು ಒಂದು ಸಿಲಿಂಡರ್ ಎರಡು ಸಿಲಿಂಡರ್ ಮಾಡ್ಕೊಂಡ್ರೆ ಏನಾಗುತ್ತೆ ನೋಡಿ. ಲೋಡ್ ಲೋಡ್ ಅಕ್ಕಿ ಹೋಗ್ತಾ ಇದೆ. ಯಾರು ಕೇಳ್ದಾರು? ಬಂಗಾರಪೇಟೆ ಮಿಲ್ಗೆ ಧೈರ್ಯ ಇದೆ ನಿಮ್ಮ ಕೆಳಗೆ ಯಾರಿಗನ? ಟನ್ ಟನ್ ಲೆಕ್ಕನಲ್ಲಿ ಹೋಗ್ತಾ ಇದೆ. ಹೋಗಿ ಅದು ರೈಡ್ ಮಾಡ್ರಿ, ಧೈರ್ಯ ಇದ್ರೆ ಬಂದ್ಬಿಡೋದು. ಒಂದು ಸಿಲಿಂಡರ್ ಎರಡು ಸಿಲಿಂಡರ್ ಮಾಡ್ಕೊಂಡು ಹೋದ್ರೆ ಏನಾಗ್ಬಿಡುತ್ತೆ?
ಏ ಸಿಲಿಂಡರ್ ಯಾಕೆ ಎತ್ತಿದ್ರಾ? ಬಿಡ್ರಿ.
ಏನಾಗ್ಬಿಡುತ್ತೆ?
ಏ ಹೋಗಪ್ಪ. ಏ, ಅಣ್ಣ ಸಿಲಿಂಡರ್ ಕೊಡಿ ಅಣ್ಣ.
ಏಯ್ ನೀವು ಏನ ಮಾಡ್ಕೊಳ್ಳಿ, ಏನು ಇದು ಮಾಡಿ ಮಾಡಿ
ಹಲೋ ಹಲೋ, ಫೋಟೋ ಇಟ್ಕೊಂಡಿದ್ಯಾ ಅಣ್ಣ? ಹಲೋ, ಸಿಲಿಂಡರ್ ಕೊಡ್ಬೇಡ. ನೀವು ಸಿಲಿಂಡರ್ ನೀವು
ಸರ್.
ಈಗ ಅದೆಲ್ಲ ಬೇಡ, ಮಾಡಿ ನೀವು.
ಇದು ಮಾಡ್ತಾ ಇರೋದು ಸರಿ ಇಲ್ಲ ಸರ್. ಏಯ್ ಏಯ್ ಇದು ಮಾಡ್ತಾ ಇರೋದು ಸರಿ ಇಲ್ಲ. ಇಲ್ಲ ಪೊಲೀಸ್ ನೀವು ಮಾಡಿ, ಇದು ಮಾಡ್ತಾ ಇರೋದು ಸರಿ ಇಲ್ಲ.
ಅಣ್ಣ, ಇನ್ಸ್ಪೆಕ್ಟರ್ ಫೋನ್ ಫೋನ್
ನೀವು ಇದು ಮಾಡ್ತಾ ಇರೋದು ಸರಿ ಇಲ್ಲ, ಹೇಳ್ತೀನಿ ನೋಡಿ, ತಪ್ಪಾಗುತ್ತೆ ಇದು.
ನಿನ್ನ ಯಾಕೆ ತಪ್ಪಾಗುತ್ತೆ?
ಯಾಕೆ ನೀವು ಇದು ಮಾಡ್ತೀರಾ ಸುಮ್ಮನೆ? ಏ ಇಲ್ಲಿಗಲ್ ನಡೀತಾ ಇದೆ, ಇಲ್ಲಿಗಲ್ ಎಷ್ಟು ನಡೀತಾ ಇದೆ, ಯಾಕೆ ಬಿಡ್ತೀರಾ?
ಇದು ಇಲ್ಲಿಗಲ್ ಅಲ್ವ ಇದು? ಹಾ, ಎಲ್ಲಾನು ಮಾಡೋದ್ರಿ, ಎಲ್ಲಾನು ಮಾಡೋದ್ರಿ.
ಹೌದು ಸರ್, ಯಾಕೆ ನೀವು ಬಿಡ್ತೀರಾ? ಇಷ್ಟು ಇಷ್ಟು ದಿವಸ ಯಾಕೆ ಬಿಟ್ಟಿದ್ದೀರಾ?
ಏ ಮೊನ್ನೆಲೂ ನಾವು ಹಿಡಿದಿದ್ದೀವಿ, ಇನ್ನೂರ ಹದಿನೆಂಟು ಸಿಲಿಂಡರ್ ಹಿಡಿದಿದ್ದೀವಿ. ಇವತ್ತು
ಅದು ಹೋಗಿ ಲಾಟ್ ಹಿಡ್ಕೊಳ್ಳಿ. ಯಾವುದು ಒಂದು ಎರಡು ಸಿಲಿಂಡರ್ ಸೇಲ್ ಮಾಡಿದ್ರೆ ನೀನು ಬಂದು ತೊಂದರೆ ಕೊಟ್ರೆ ಏನದು
ಮಾಡಬಾರ್ದ್ರಿ. ಏನಾರ ಫಸ್ಟ್ ಆಯ್ತು, ಯಾರು ಹೊಣೆ ಇದ್ದಾರೆ ಹೇಳಪ್ಪ ನೀನೆ.
ಸರ್?
ಈಗ ನಿನ್ನ ಫ್ಯಾಮಿಲಿನೇ ಇರ್ತೀನಿ, ಒಂದು ನಿಮಿಷ ಕೇಳಪ್ಪ ಕೇಳ್ರಿ.
ಇಪ್ಪತ್ತು ಮೂವತ್ತು ವರ್ಷ ಇಪ್ಪತ್ತು ವರ್ಷದಿಂದ ನಡೀತಾ ಇದೆ, ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ.
ಒಂದು ವೇಳೆ ಹತಾಚೂರಿ ಆಯ್ತು, ಹತಾಚೂರಿ ಆಗೋಯ್ತು, ಯಾರು ಹೊಣೆ ಆಯ್ತಾರೆ
ಯಾರು ಇವರೆಲ್ಲ ಬರೋದು ದುಡ್ಡು ಇದು ಮಾಡೋದು. ಯಾವತ್ತು ನೋಡಿ ನೋಡಿ ಇವಾಗ ಹೇಳ್ತೀನಿ, ಈಗಲೇ ನಾವು ಹೇಳ್ತೀವಿ.
ನೋಡಿ. ಅವತ್ತು ಮೊದಲು ನೀವು ನಾವು ಕೇಳ್ರಿ, ಮೊದಲು ರೈಡ್ ಮಾಡೋದು ನೀವು ಹಾಗೆ ಹೇಳಿದ್ರಿ, ನೀವು ದುಡ್ಡು ಕೇಳಿದ್ರಿ, ನೀವು ಕೊಡ್ಲಿಲ್ಲ ಅಂತ ಬಂದಿದ್ರಿ.
ಏ ನಿಮ್ಮದು ರೆಕಾರ್ಡಿಂಗ್ ನನ್ನ ಹತ್ರ ಇದೆ.
ಓಪನ್ ಮಾಡ್ಕೊಡಿ ಅವ್ರಿಗೆ, ಕೊಡಿ ಕಂಪ್ಲೇಂಟ್ ಕೊಡಿ,
ಹಾಂ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಎಲ್ಲಿ ಬೇಕಾ ಅಲ್ಲಿ ಕಂಪ್ಲೇಂಟ್ ಕೊಡಿ,
ನೀನು
ಕಂಪ್ಲೇಂಟ್ ಕೊಡಿ,
ಮಾತಾಡಲ್ಲ.
ಎಷ್ಟು ದುಡ್ಡು ಕೇಳಿದ್ದೀರಾ
ಮಾತಾಡೋದು
ಎಲ್ಲಿ ಬೇಕಾ
ಸುಮ್ಮನೆ ನೋಡಿ,
ಕೊಡಿ, ಕಂಪ್ಲೇಂಟ್
ಲೋಕಾಯುಕ್ತ ತಗೊಂಡೋಗಿ ಕಂಪ್ಲೇಂಟ್ ಕೊಡಿ,
ನಿಮ್ಮ ಡ್ಯೂಟಿ ಹೋಗ್ಬಿಡುತ್ತೆ.
ಲೋಕಾಯುಕ್ತ ಬರ್ತದೆ, ಕಂಪ್ಲೇಂಟ್ ಕೊಡ್ರಿ,
ಲೋಕಾಯುಕ್ತ ಕೊಡಿ ಸ್ವಾಮಿ.
ಏಯ್ ಯಾಕೆ ಟಚ್ ಮಾಡ್ತೀರಾ?
ಹೋಗಿ ಕೊಡ್ರಿ. ಟಚ್ ಏ ಹಂಗ
ಏನೇನ್ ಮಾತಾಡ ಏನೇನ್ ಮಾತಾಡ ಏನೇನ್ ಮಾತಾಡ್ತೀರಾ?
ಟಚ್ ಎಲ್ಲ ಮಾಡಬಾರ್ದು.
ಫ್ರೆಂಡ್ಶಿಪ್ ಅಲ್ಲಿ ಮಾತಾಡಿದ್ ಬಿಡ್ರಿ, ಫ್ರೆಂಡ್ಶಿಪ್ ಅಲ್ಲಿ ಮಾಡಿದ್
ಏನ್ ಮಾಡಿಲ್ಲ.
ಯಾಕೆ ಟಚ್ ಮಾಡ್ತೀರಾ?
ಬಿಡೋಣಪ್ಪ.
ಲೋಕಾಯುಕ್ತ ಕಂಪ್ಲೇಂಟ್, ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ.
ರೇ ಅರೆ ಸಿಲಿಂಡರ್ ಎತ್ಬೇಡ ಕಣಪ್ಪ, ಪ್ಲೀಸ್ ಸಿಲಿಂಡರ್ ಎತ್ಬೇಡ, ಖಾಲಿ ಸಿಲಿಂಡರ್, ಸಿಲಿಂಡರ್ ಎತ್ಬೇಡ್ರಿ, ಖಾಲಿ ಸಿಲಿಂಡರ್ ಅದು, ಸಿಲಿಂಡರ್ ಎತ್ಬೇಡ್ರಿ.
ಏ ಬಿಡಿ ಸರ್, ಬಿಡಿ ಸರ್, ಬಿಡಿ ಅದು ಬಿಡಿ.
ಯಾಕ್ರಿ? ಒಳ್ಳೆ ಅದೆಲ್ಲ ರೆಕಾರ್ಡ್ ಆಯ್ತದ್ರಿ. ಸಿಲಿಂಡರ್ ಎತ್ಬಾರ್ದು, ಎತ್ಬಾರ್ದು ಬಿಡ್ರಿ.
ಹಂಡ್ರೆಡ್ ಪರ್ಸೆಂಟ್ ಆಗಲಿ. ಒಂದು ನೋಡಿ, ಒಂದು ನೀ ಡ್ಯೂಟಿಲಿ ಇರಬೇಕು.
ರೇ ಫ್ರೆಂಡ್, ನಾನು ಸ್ವಲ್ಪ ಅರ್ಥ ಮಾಡ್ಕೊ ನೀನು, ನೀನು ಅರ್ಥ ರೇ.
ಇಲ್ಲ ನಾ ರೇ ನಾ ಜೈಲ್ಗೆ ರೇ ನಾ ನಾವು ಹೇಳ್ತೀನಿ ನೋಡಿ, ನಾ ಇಲ್ಲ ನಾವೊಂದು ನಾವೊಂದು ಮಾತು ಹೇಳ್ತೀನಿ ನೋಡಿ, ಒಂದು ಮಾತು ಹೇಳ್ತೀನಿ.
ನಮ್ಮ ಡ್ಯೂಟಿಲಿ ನಮ್ಮೊಬ್ಬನು ಮಾಡ್ಬಾರ್ಗಿದಾನೆ, ಜಮೀನ್ ಅದೇ, ನಮಗೂ ದುಡ್ಡು ಮಾಡ್ತೀವಿ. ನೀವು ಆ ಥರ ಧಮಕಿ ಹಾಕ್ಬೇಡಿ, ಆ ಥರ ಧಮಕಿ ಹಾಕ್ಬೇಡಿ ಪ್ಲೀಸ್. ನೀವು ಆ ಥರ ಧಮಕಿ ಹಾಕ್ಬೇಡಿ, ಆ ಥರ ಧಮಕಿ ಹಾಕ್ಬೇಡಿ.
ನಾವು ನಾವು ಎರಡು ಸಾರಿ ಕೌನ್ಸಿಲರ್ ರಾಜಕೀಯದಲ್ಲಿ ಇದ್ರೂ ನಾ ಜೈಲ್ಗೆ ಹೋದ್ರೂ ನಾನು ಬಿಡಲ್ಲ, ನಾನು ಬಿಡಲ್ಲ.
ನೀವ್ ಹೇಳಿದ್ರೆ ನೀವು ಹೌದು, ಈಗ ಮಾಡೋದ್ ತಪ್ಪಲ್ವಾ? ಕೌನ್ಸಿಲರ್ ಆದ್ರೆ ನೀವು ಮಾಡಿದ್ ತಪ್ಪಲ್ವಾ? ತಪ್ಪಲ್ವಾ ನೀವು ಮಾಡೋದು?
ಏನು ಮಾಡಿಬಿಟ್ರು?
ಇದು ಮಾಡೋದು ತಪ್ಪಲ್ವಾ?
ಏಯ್ ಪ್ರತಿ ಅದು ಇರೋ ಒಂದು ಮಾತು ಹೇಳ್ತೀನಿ.
ನಿಮ್ಮ ಇದು ಮಾಡೋದು ತಪ್ಪಲ್ವ? ನೀವೇ ಹೇಳಿ. ನೀವು ಕೌನ್ಸಿಲರು, ನೀವು ನಾಲ್ಕು ಜನಕ್ಕೆ ಹೇಳುವಂಥವ್ರು, ಹೇಳಪ್ಪ.
ಆಯಿತು ಆಯ್ತು ಆಯ್ತು, ಒಂದು ಒಂದು ಮಾತು ಒಂದು ಮಾತು ಹೇಳ್ತೀನಿ ನಡಿ.
ಹಾಂ,
ರಾಜ ರಾಜ್ ಬರ್ತಾನೆ ನಡಿ. ಎಷ್ಟು ಲೋಡ್ ನಿನ್ನ ಹಿಡ್ಕೋದು ಅದು ಬಿಡ್ರಿ, ಅದು ಬಿಡೋದು.
ಎಲ್ಲ ಹೋಗೋಣ, ಎಲ್ಲ ಕಡೆ ಹೋಗೋಣ ಬನ್ನಿ. ನೀವೇ ನೀವೇ ಮಾಡ್ಬೇಕ್ರಿ, ನೀವೇ ತೋರ್ಬೇಕು ಇದನ್ನ, ನೀವೇ ತೋರಿ, ನೀವೇ ಇದನ್ನ ಕಂಟ್ರೋಲ್ ಮಾಡ್ಬೇಕು.
ಅಕ್ಕಿ ಲೋಡ್ ಲೋಡ್ ಅಕ್ಕಿ ಹೋಗ್ತಾ ಇದೆ.